ಆತ್ಮೀಯ ಸ್ನೇಹಿತರೆ ನಮಸ್ಕಾರ. samagra vahiniಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಪ್ರೀತಿಯ dhareppa ಚೌಗ್ಲ. ಇವತ್ತು ಒಂದು ಹೊಸ ವಿಷಯದ ಜೊತೆ ನಿಮ್ಮ ಜೊತೆ ಮಾತನಾಡಲಿಕ್ಕೆ ಬಂದಿದ್ದೇನೆ. ಇವತ್ತಿನ ವಿಷಯ, ದಿನಾಂಕ 30ರಂದು ತನ್ನ ಸ್ವತಃ ಕಚೇರಿಯಲ್ಲಿ ತಮ್ಮ ಸ್ವಂತ ಪಿಸ್ತೂಲ್ನಿಂದ ಗುಂಡು ಹಾರಿಸಿಕೊಂಡು ಪ್ರಾಣ ಬಿಟ್ಟಂತ CJ Roy ಇವ್ರ ಬಗ್ಗೆ ನೀವೆಲ್ಲರೂ ಕೇಳಿರ್ತೀರಿ. ಹಲವಾರು ಸುದ್ದಿವಾಹಿನಿಯಲ್ಲಿ ಕೂಡ ಇವ್ರ ಬಗ್ಗೆ ಈಗಾಗಲೇ ಬಂದಿದೆ. ಆದರೂ ಕೂಡ ನಾನು ಕೆಲವೊಂದು ವಿಷಯಗಳನ್ನ ನಿಮಗೆ ಮುಟ್ಟಿಸಬೇಕಾಗಿತ್ತು, ಅದರ ಸಲುವಾಗಿ ನಿಮ್ಮ ಮುಂದೆ ಬಂದಿದ್ದೇನೆ ಸ್ನೇಹಿತರೆ. ತಾವುಗಳು ಈ samagra vahiniಗೆ ಮೊದಲು ಬಾರಿ ಬಂದಿದ್ದರೆ ದಯವಿಟ್ಟು ನಾವು ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಕೊಡುವ ಒಂದು ಲೈಕ್ ನಮಗೆ ಮುಂದಿನ ವಿಡಿಯೋ ಮಾಡಲು ತುಂಬಾ ಸಹಾಯವಾಗ್ತದೆ ಅನ್ನುವ ಮಾತನ್ನ ಹೇಳ್ತಾ, CJ Roy ಅಂತಕ್ಕಂಥ ವ್ಯಕ್ತಿ ತುಂಬಾ ಈಗಿನ ಮಟ್ಟದಲ್ಲಿ ಆಗರ್ಭ ಶ್ರೀಮಂತ ಅಂತ ಹೇಳಿ ನಾವು ಹೇಳ್ಬೋದು. ಸುಮಾರು ಇವರ confidentgroup 2006ರಲ್ಲಿ ಪ್ರಾರಂಭವಾಗಿ 2026ಕ್ಕೆ ಸುಮಾರು 20 ವರ್ಷಗಳು. ಈ 20 ವರ್ಷಗಳಲ್ಲಿ ತಮ್ಮ ಗ್ರೂಪನ್ನ ಅಗಾಧವಾಗಿ ಬೆಳೆಸಿರ್ತಕ್ಕಂಥ ಹೆಮ್ಮೆಯ ಗರಿ ನಮ್ಮ ಈ CJ Roy ಅವರಿಗೆ ಸಲ್ತದ. ಇವರು ಬಿಸಿನೆಸ್ ಅಲ್ಲಿ ಮಾತ್ರ ತೊಡಗಿಕೊಳ್ಳದೆ ಸಮಾಜಮುಖಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಅನೇಕ ವಾಹಿನಿಗಳಿಗೆ ಸ್ಪಾನ್ಸರ್ಶಿಪ್ ಅನ್ನು ಮಾಡುವ ಮುಖಾಂತರ ಇವರು ಸುದ್ದಿಯಲ್ಲಿದ್ದರು. ಹಾಗೆ ಅಲ್ಲದೆ ಹಲವಾರು ಬಡ ವ್ಯಕ್ತಿಗಳಿಗೆ ಶಿಕ್ಷಣಕ್ಕಾಗಿ ಸಹಾಯವನ್ನು ಕೂಡ ಇವರು ಮಾಡಿದ್ದಾರೆ. ಒಟ್ಟಾರೆಯಾಗಿ ಅವರ ಸೇವೆಯನ್ನ ನಾವು ನೋಡಿದರೆ ಇದು ನಮಗೆ ಹೆಮ್ಮೆ ಅನಿಸ್ತದ. ಹೆಂಗ ಹೆಮ್ಮೆ ಅನಿಸ್ತದಪ್ಪ ಅಂತಂದ್ರ, ಇವರು ಕೇವಲ 20 ವರ್ಷದಲ್ಲಿ ತಮ್ಮ ಸಂಸ್ಥೆಯನ್ನ ಅಗಾಧವಾಗಿ ಬೆಳೆಸ್ತಾರಲ್ಲ, ಇದು ಹೆಮ್ಮೆಯ ವಿಷಯ ಅಂತ ಹೇಳಿ ಈ ಮುಖಾಂತರ ನಾನು ಹೇಳ ಬಯಸ್ತೇನೆ. ಸ್ನೇಹಿತರೆ, ಈ Dr CJ Roy ಅವರು ಕಾನ್ಫಿಡೆಂಟ್ ಗ್ರೂಪ್ನ ಸಂಸ್ಥಾಪಕ ಅಧ್ಯಕ್ಷರು. ಇವ್ರು ಯಾರಂದ್ರೆ ಸಂಸ್ಥಾಪಕ ಅಧ್ಯಕ್ಷರು. ಇವರು ಈ ನಮ್ಮ ಭಾರತ ದೇಶದಲ್ಲಿ ಪ್ರಮುಖವಾಗಿ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಅಗಾಧವಾಗಿ ಬೆಳೆದಂತ ವ್ಯಕ್ತಿ ಅಂತ ಹೇಳಿ ನಾವು ಹೇಳ್ಬೋದು. ಇವರು ಜೀವನ ಮತ್ತು ಸಾಧನೆಯ ಬಗ್ಗೆ ಹೇಳ್ಬೇಕಂದ್ರೆ, ಇವರು ಮೂಲತಃ ಕೇರಳದವರಾದರೂ ಕೂಡ ಇವರ ಬೆಳವಣಿಗೆ ಬೆಂಗಳೂರಿನಲ್ಲಿ ಆಗ್ತದ. ಮತ್ತು ಇವರ MBA ಅನ್ನು ಕೂಡ ಪದವಿ ಪಡಿತಾರ. ಮತ್ತು ಇವರು ಫ್ರಾನ್ಸ್ನ ಸ್ವಿಟ್ಜರ್ಲ್ಯಾಂಡ್ನಲ್ಲಿ MBA ಉನ್ನತ ಶಿಕ್ಷಣವನ್ನ ಇವರು ಅಲ್ಲಿ ಪಡಿತಾರ. ಇವರ ಶಿಕ್ಷಣ ಪಡೆದ ನಂತರ ಇವರು HP ಆಗಿರ್ಬೋದು, BPL ಆಗಿರ್ಬೋದು, ಹಲವಾರು ಕಂಪನಿಯಲ್ಲಿ ಕೆಲಸವನ್ನು ಕೂಡ ನಿರ್ವಹಿಸ್ತಾರೆ. ಮತ್ತು ಇವರ ಇದೇನು ರಿಯಲ್ ಎಸ್ಟೇಟ್ ಏನಿದು ಬಿಸ್ನೆಸ್ ಇದೆಯಲ್ಲ, ಇದು ಕೇವಲ ಬೆಂಗಳೂರಿನಲ್ಲಿ ಮಾತ್ರ ಇಲ್ಲ, ದುಬೈಯಲ್ಲಿಯೂ ಕೂಡ ಇದೆ. ಅದೇ ರೀತಿಯಾಗಿ ಕೊಚ್ಚಿಯಲ್ಲಿ ಕೂಡ ಇದೆ. ಇವುಗಳ ಸೇರಿದಂತೆ 160 ಕಡೆ ಕೂಡ ಇವರು ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಮತ್ತು ಇವರು ತಮ್ಮ ವ್ಯವಹಾರದಲ್ಲಿ ಸಾಲ ಮುಕ್ತ ನೀತಿಯನ್ನು ಅನುಸರಿಸುತ್ತಿದ್ದರು. ಅಂದ್ರೆ ಸಾಲ ಮಾಡಿಕೊಂಡು ನಾವು ಬಿಸ್ನೆಸ್ ಮಾಡಬಹುದು, ವ್ಯವಹಾರವನ್ನ ಮಾಡಬಾರದು ಅಂತಕ್ಕಂಥ ನಂಬಿಕೆ ಉಳ್ಳ ವ್ಯಕ್ತಿ ಯಾರಾದ್ರೂ ಇದ್ರೆ ನಮ್ಮ CJ Roy ಅವರು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ಬಹುದು. ಇವರು ಹಲವಾರು ಚಲನಚಿತ್ರಗಳಲ್ಲಿ ಕೂಡ ನಿರ್ಮಾಣ ಮಾಡಿದ ಗರಿ ಇವರಿಗೆ ಸಲ್ತದ. ಅಷ್ಟೇ ಅಲ್ಲದೆ 11ರ ಬಿಗ್ ಬಾಸ್ ನ ಮುಖ್ಯ ಪಾರ್ಟ್ನರ್ ಅಥವಾ ಸ್ಪಾನ್ಸರ್ ಅಂತ ಹೇಳಿ ನಾವು ಹೇಳ್ಬೋದು. ಹನುಮಂತಿಗೆ 50 ಲಕ್ಷ ರೂಪಾಯಿ ನಮ್ಮ Dr CJ Roy ಅವರು 11ನೇ ಕನ್ನಡ ಬಿಗ್ ಬಾಸ್ 11ನೇ ಸೀಸನ್ ವಿನ್ನರ್ಗೆ 50 ಲಕ್ಷ ರೂಪಾಯಿಯನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ Dr CJ Roy ಅವರಿಗೆ ಸಲ್ತದ. ಅಷ್ಟೇ ಅಲ್ಲದೆ ಇವರು ಕರ್ನಾಟಕ ಮತ್ತು ಕೇರಳ ರಾಜ್ಯಗಳಿಗೆ ಸ್ಲೋವಾಕ್ ಗಣರಾಜ್ಯದ ಗೌರವ ಕ್ಯಾನ್ಸಲ್ ಆಗಿಯೂ ಸೇವೆ ಸಲ್ಲಿಸ್ತಾರ. ಗೌರವಯುತವಾಗಿ ಕೆಲಸವನ್ನು ಕೂಡ ಇವರು ನಿರ್ವಹಿಸ್ತಾರ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ಬಹುದು. ಅಷ್ಟೇ ಅಲ್ಲದೆ ಆಗ್ತಾನೆ ನಾನು ಹೇಳಿದ ಹಾಗೆ ಬಡ ಮಕ್ಕಳಿಗೆ ಅಂದ್ರೆ ಸುಮಾರು ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ, 200ಕ್ಕಿಂತ ಹೆಚ್ಚು ಮಕ್ಕಳಿಗೆ ಇವರು, ನಾನು ನೋಡಿರ್ತಕ್ಕಂಥದ್ದು 200ಕ್ಕಿಂತ ಹೆಚ್ಚು ಮಕ್ಕಳಿಗೆ ಇವರು ಶಿಕ್ಷಣದ ಜವಾಬ್ದಾರಿಯನ್ನ ತಗೋತಾರ. ಅವರ ಶಿಕ್ಷಣ ಪೂರೈಸಲು ಇವರು ಸಹಾಯವನ್ನ ಮಾಡ್ತಾರ ಅಂತ ಹೇಳಿ ನಾವು ಹೇಳ್ಬಹುದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇವರು ಸುಮಾರು ಬೆಂಗಳೂರಿನಲ್ಲಿ ಸಾವಿರಾರು ಎಕರೆ ಜಮೀನನ್ನು ಕೂಡ ಹೊಂದಿದ್ದಾರೆ. 9,000ಕ್ಕಿಂತ ಹೆಚ್ಚಿನ ಆಸ್ತಿಯನ್ನು ಕೂಡ ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಸುಮಾರು 250ಕ್ಕಿಂತ ಹೆಚ್ಚಿನ ಐಷಾರಾಮಿ ಕಾರುಗಳು ಇವರ ಬಳಿ ಇವೆ. ಒಂದು ವಿಮಾನವಿದೆ, ಭವ್ಯವಾದ ಬಂಗಲೆ ಇದೆ. ಇವರಿಗೆ ನನ್ನ ಪ್ರಕಾರ ಜೀವನದಲ್ಲಿ ನಮ್ಮ CJ Roy ಅವರು ಅವರಿಗೆ ಬೇಕಾದಂತ ಎಲ್ಲ ವಸ್ತುಗಳನ್ನ ಮತ್ತು ಎಲ್ಲ ಆಶೆ ಆಕಾಂಕ್ಷೆಗಳನ್ನ ತಮ್ಮ ಈ ಜೀವನದಲ್ಲಿ ಅವರು ಈಡೇರಿಸಿಕೊಂಡ್ರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು. Dr CJ Roy ಅವರು ಅತ್ಯಂತ ಒಳ್ಳೆಯ ವ್ಯಕ್ತಿ ಕೂಡ ಹೌದು, ಒಳ್ಳೆಯ ವ್ಯಕ್ತಿ ಕೂಡ ಹೌದು. ಇವರ ಸಮಾಜಮುಖಿ ಕೆಲಸಗಳಿಗೆ ಹಲವಾರು ಜನರು ಮಾರು ಹೋಗಿದ್ದಾರೆ. ಬಹುಶಃ ಇವರನ್ನು ನೋಡಿ ಪ್ರೇರೇಪಣೆ ಮಾಡಿಕೊಂಡು ಇನ್ನೂ ಬೇರೆ ಉದ್ಯಮಿಗಳು ಕೂಡ ಸಮಾಜಮುಖಿ ಕೆಲಸಗಳಿಗೆ ಬಂದಿರುವುದನ್ನು ಕೂಡ ನಾವು ಗಮನಿಸಿದ್ದೇವೆ. ಅಷ್ಟೇ ಅಲ್ಲದೆ ಒಂದು ದುರದೃಷ್ಟ ಏನಪ್ಪಾ ಅಂತಂದ್ರ, ನಮ್ಮ Dr CJ Roy ಅವರು ಜನವರಿ 30ರಂದು ಬೆಂಗಳೂರಿನ ತಮ್ಮ ಆಫೀಸಿನಲ್ಲಿ ಸ್ವತಃ ತಮ್ಮ ಬಂದೂಕಿನಿಂದ ಗುಂಡು ಹಾರಿಸಿಕೊಂಡು ಸಾಯ್ತಾರೆ. ಇದು ಯಾವ ಸಂದರ್ಭದಲ್ಲಿಪ್ಪ ಅಂತಂದ್ರ, ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಅವರ ಕಚೇರಿಯಲ್ಲಿ ಕೆಲಸ ನಿರ್ವಹಿಸುವಾಗ ಈ ಒಂದು ಇದನ್ನು ನಡೆದಿದೆ ಅಂತ ಹೇಳಿ ನಾವು ಹೇಳ್ಬಹುದು.
ಬಹುಶಃ ಅವರ ಜೀವನದಲ್ಲಿ ಅವರಿಗೆ ಕಡಿಮೆ ಆಗಿರುವುದು ಏನೂ ಇಲ್ಲ ಅಂತ ಹೇಳಿ ನಾವು ಈ ಏನೋ ಅವರ ಜೀವನ ಶೈಲಿ ಏನಿದೆಯಲ್ಲ ಅದನ್ನ ನೋಡಿ ನಾವು ಗಮನಿಸಬಹುದು. ಆದರೂ ಕೂಡ ಅವರ ಈ ಸಾವಿಗೆ ಇನ್ಕಮ್ ಟ್ಯಾಕ್ಸ್ ಕಾರಣ ಅಂತ ಹೇಳಿ ಮೇಲ್ನೋಟಕ್ಕೆ ಕಂಡು ಬಂದರೂ ಸಹಿತ ಈಗ ಬರ್ಬರ್ತಾ ಅವರ ಸಾವಿಗೆ ಬೇರೆದೇ ಕಾರಣ ಇದೆ ಅನ್ನುವಂತ ಸುದ್ದಿ ಹರಿದಾಡ್ತಾ ಇದೆ. ಈಗಾಗಲೇ ಅಂದ್ರೆ ಇವರ ಸಾವಿನ ಬಗ್ಗೆ ಕಾರ್ಯಾಚರಣೆಯನ್ನ ಅಧಿಕಾರಿಗಳು ಈಗಾಗಲೇ ನಡೆಸಿದ್ದಾರೆ. ನಮ್ಮ ಪೊಲೀಸ್ ಅಧಿಕಾರಿಗಳು ಇವರ ಸಾವಿಗೆ ಕಾರಣ ಏನೆಂಬುದನ್ನ ಮತ್ತು ಇವರ ಸಾವಿಗೆ ಕಾರಣ ಏನು ಮತ್ತು ಅದರ ಸತ್ಯಾಸತ್ಯತೆಯನ್ನ ಹೊರಗೆ ತಂದೇ ತರ್ತಾರೋ, ಅವರು ತರಲೇಬೇಕು ಅನ್ನುವಂತ ಮಾತನ್ನ ಹೇಳ್ತಾ Dr CJ Roy ಅವರ ಕುಟುಂಬಕ್ಕೆ, ಅವರ ಪರಿವಾರಕ್ಕೆ, ಅವರೆಲ್ಲ ಕುಟುಂಬಗಳಿಗೆ ಮತ್ತು ಸಮಾಜಕ್ಕೆ ದುಃಖ ಭರಿಸುವ ಶಕ್ತಿಯನ್ನ ನೀಡಲಿ ಅನ್ನುವಂತ ಮಾತನ್ನ ಹೇಳ್ತಾ Dr CJ Roy ಅವರ ಬಗ್ಗೆ ಎಷ್ಟು ಮಾಹಿತಿ ಇದೆ, ಕಾರ್ಯಾಚರಣೆಯ ಮುಖಾಂತರ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಮತ್ತೆ ಬೇರೆ ವಿಡಿಯೋ ನಿಮ್ಮ ಮಾಹಿತಿಯನ್ನು ನೀಡುತ್ತೇವೆ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ದಯವಿಟ್ಟು ವೀಕ್ಷಕರಲ್ಲಿ ಕೈಮುಗಿದು ವಿನಂತಿಸಿಕೊಳ್ಳುವುದಿಷ್ಟೇ, ನಿಮಗೆ ಆವಾಗವಾಗ ಬೇಕಾದಂತಹ ಸುದ್ದಿಗಳನ್ನ ಮತ್ತು ಹೊರಗೆ ಸುದ್ದಿ ವಾಹಿನಿಗಳು ಬಿತ್ತರಿಸದೇ ಇರುವ ಸುದ್ದಿಗಳನ್ನ ಸುಮಾರು ಒಂದು ವರ್ಷದ ಮೇಲಾಯ್ತು ನಿಮಗೆ ನೀಡ್ತಾ ನಾವು ಬಂದಿದ್ದೇವೆ. ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಇಷ್ಟೇ, ನಿಮಗೇನು ರೊಕ್ಕ ಬೇಕಾಗಿಲ್ಲ, ನಿಮ್ಮಿಂದ ಹಣ ಬೇಕಾಗಿಲ್ಲ. ನಾನು ನಿಮಗೆ ಯಾವುದೇ ರೀತಿಯ QR ಕೋಡನ್ನ ಈ ವಿಡಿಯೋದಲ್ಲಿ ನಾನು ಹಾಕುವುದಿಲ್ಲ. ನಿಮ್ಮಿಂದ ನಾನು ಅಪೇಕ್ಷೆ ಮಾಡುವುದು ಇಷ್ಟೇ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕು, ಈ ವಿಡಿಯೋ ಹೇಗಾಗಿದೆ ಎಂಬುದನ್ನ ಕಮೆಂಟು ಮತ್ತು ನಿಮಗೆ ಯಾವುದಾದ್ರೂ ವಿಡಿಯೋ ಬೇಕಾಗಿದ್ದರೆ ಅದರ ಬಗ್ಗೆ ಕಮೆಂಟು ಮತ್ತು ಈ ವಿಡಿಯೋನ ಬೇರೆದವರಿಗೆ ಶೇರ್ ಮಾಡುವ ಮುಖಾಂತರ ಅವ್ರಿಗೂ ಕೂಡ ತಿಳಿಯುವಂತ ಆಗಲಿ ಅನ್ನುವ ಮಾತನ್ನ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.